Audio Jungle.
ದಕ್ಷತೆ ನ್ಯೂಸ್ಗೆ ಸ್ವಾಗತ. ನಾನು ಶಶಿಕಾಂತ್ ತೇರದಾಳ. ಕನ್ನಡ ಸಾಹಿತ್ಯ ಪರಿಷತ್ತು ಜಿಲ್ಲಾ ಮತ್ತು ತಾಲೂಕು ಘಟಕ, ಕನ್ನಡ ಸಂಸ್ಕೃತಿ ಇಲಾಖೆ ಹಾಗೂ ನಮನ್ ಟ್ರಸ್ಟ್ ಬೆಂಗಳೂರು, ಸಾಹಿತ್ಯ ಸೌರಭ ವೇದಿಕೆ ಮತ್ತು ವೀರೇಶ್ವರ ಪ್ರಕಾಶನ್ ಜಮಖಂಡಿ ಸಹಯೋಗದಲ್ಲಿ ಅಪರೂಪದ ಕೃತಿ ಲೋಕಾರ್ಪಣೆ ಮತ್ತು ರಾಜ್ಯ ಮಟ್ಟದ ಸಾಧಕರತ್ನ ಪ್ರಶಸ್ತಿ ಸಮಾರಂಭವು ಏಪ್ರಿಲ್ 6ರಂದು ನಡೆಯಲಿದೆ ಎಂದು ನಿವೃತ್ತ ಕನ್ನಡ ಪ್ರಾಧ್ಯಾಪಕ ಸಂಗಮೇಶ್ ಮಟೋಳೆ ಅವರು ತಿಳಿಸಿದ್ದಾರೆ. ಜಮಖಂಡಿ ನಗರದ ರಮಾ ನಿವಾಸದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಏಪ್ರಿಲ್ 6ರಂದು ಬೆಳಗ್ಗೆ 9 ಗಂಟೆಗೆ ಎಜಿ ದೇಸಾಯಿ ಸರ್ಕಲ್ದಿಂದ ಅಶೋಕ್ ಸರ್ಕಲ್ದವರೆಗೆ ವಿವಿಧ ವಾದ್ಯ ಮೇಳಗಳ ಕರಡಿ ಮಜಲದೊಂದಿಗೆ ಅಪರೂಪದ ಕೃತಿ ಮೆರವಣಿಗೆ ನಡೆಯುವುದು ಎಂದರು. ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಸಂತೋಷ್ ತಳಕೇರಿ ಹಾಗೂ ಡಾಕ್ಟರ್ ಟಿ.ಪಿ. ಗಿರಡ್ಡಿ ಅವರು ಮಾತನಾಡಿದ್ದಾರೆ. 38 ಸಾಧಕರನ್ನು ಗುರುತಿಸಿ ಅಪರೂಪದ ಕೃತಿಯನ್ನು ಡಾಕ್ಟರ್ ಸಂಗಮೇಶ್ ಮಟೋಳೆ ಅವರು ರಚಿಸಿದ್ದಾರೆ. ಸುಮಾರು 8 ಗ್ರಂಥಗಳನ್ನು ರಚಿಸಿದ್ದು, ಗ್ರಾಮೀಣ ಕುಸ್ತಿಪಟು ಹಾಗೂ ರಾಜ್ಯ ಮಟ್ಟದ ಕುಸ್ತಿಪಟುಗಳು ಹೀಗೆ ಹಲವು ಗ್ರಂಥಗಳನ್ನು ರಚಿಸಿದ್ದಾರೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಡಾಕ್ಟರ್ ಸಂಗಮೇಶ್ ಮಟೋಳಿ, ಡಾಕ್ಟರ್ ಟಿ.ಪಿ. ಗಿರಡ್ಡಿ, ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಸಂತೋಷ್ ತಳಕೇರಿ, ಡಾಕ್ಟರ್ ಲಿಂಗಾನಂದ್ ಗವಿಮಠ್, ಬಸವರಾಜ್ ಗಿರ್ಗಾವಿ ಸುದ್ದಿಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.
ಪ್ರಕರಣಗಳನ್ನು ನೋಡೀನಿ, ಆಮೇಲೆ ಜೀವನ ಚರಿತ್ರೆಗಳನ್ನು ನೋಡೀನಿ. ಅಂಥ ವ್ಯಕ್ತಿಗಳು ನಮ್ಮ ಜಮಖಂಡಿ ತಾಲೂಕಿನೊಳಗೆ ಸಾಕಷ್ಟು ಜನ ಇದ್ದಾರೆ ಅನ್ನೋದನ್ನು ಕೂಡ ನಾನು ಒಳಗೊಳಗೆ ಆಲೋಚನೆ ಮಾಡಿದ್ದೆ. ಅಂಥ ಒಂದು ಪುಸ್ತಕವನ್ನು ನಾನೂ ರಚನೆ ಮಾಡಬೇಕು, ಅದನ್ನ ಪ್ರಕಟ ಮಾಡಬೇಕು ಅಂತ ಒಂದು ಬಯಕೆ ಬಹಳ ವರ್ಷದಿಂದ ಇತ್ತು. ಅದು ಈಗ ಈಡೇರ್ತಕ್ಕಂಥ ಒಂದು ಸಮಯ. ಅದು ಏನು ಅಂತಂದ್ರೆ, ಈ ಜಮಖಂಡಿ ತಾಲೂಕನ್ನ ಬಹಳ ಎತ್ತರಕ್ಕೆ ಒಯ್ದಂತ ಅನೇಕ ಮಹನೀಯರದಾರ. ಅವರು ಇದೇ ಜಾತಿ, ಇದೇ ಧರ್ಮ ಹಿಂಗಿಲ್ಲ, ಆ ಪಕ್ಷ ಈ ಪಕ್ಷ ಹಿಂಗೇನಿಲ್ಲ. ಒಂದು ಜ್ಞಾನಕ್ಕಾಗಲಿ ಅಥವಾ ಸಾಹಿತ್ಯಕ್ಕಾಗಲಿ ಕನ್ನಡ ಭಾಷೆಗಾಗಲಿ ಯಾವುದೇ ತರದ ಮೇಲು ಕೀಳು ಇಲ್ಲ. ಅಂಥವ್ರು ಎಲ್ಲರೂ ಸಾಧನೆಯನ್ನು ಮಾಡಿದ್ದಾರೆ, ಬಹಳ ಒಳ್ಳೆಯ ಸಾಧನೆ ಮಾಡಿದ್ದಾರೆ. ಆದ್ರೆ ಅವರು ಪ್ರಚಾರ ಇಲ್ಲ. ನಾನು ವರದಿಗಳ ಮೂಲಕ, ಪತ್ರಿಕಾ ವರದಿಗಳಲ್ಲಿ ಅನೇಕ ಲೇಖನಗಳನ್ನು ನಮ್ಮ ಗಿರಡ್ಡಿ ಸರ್ ಬರೆದಾರೆ, ಸಾಕಷ್ಟು ಲೇಖನಗಳನ್ನು ಬರೆದಾರೆ. ಅವ್ರ ಲೇಖನಗಳು ಕೂಡ ನನಗೆ ಒಂದು ಈ ಕೃತಿ ಬರೆಯುವುದಕ್ಕೆ ಒಂದು ಆಧಾರವನ್ನ ಒದಗಿಸಿಕೊಟ್ಟಂಥವುಗಳು. ಅಂಥವರನ್ನ ಕುರಿತಾಗಿ ನಾನು ಒಂದಿಷ್ಟು ಸಾಹಿತ್ಯಿಕವಾಗಿ ಸಾಹಿತ್ಯ ಸಂಗತಿಗಳನ್ನ ಒಳಗೆ ಜೋಡು ಮಾಡಿಕೊಂಡು ಅವರ ವ್ಯಕ್ತಿತ್ವದ ಒಂದು ಉನ್ನತವಾದಂತಹ ಅವರ ವ್ಯಕ್ತಿತ್ವವನ್ನ, ಅಂದ್ರೆ ನಾನು ಸ್ವಭಾವಗಳನ್ನು ನೋಡಿಲ್ಲ. ನೀವು ಸ್ವಭಾವ ನೋಡಿದಿರಿ ಅಂತಂದ್ರೆ ಸಾಧನೆ ಸಣ್ಣದಾಕೈತಿ. ಆದ್ದರಿಂದ ನಾನು ಸಾಧನೆ ಕಡೆಗೆ ನಾನು ಹೆಚ್ಚು ಗಮನ ಕೊಟ್ಟು ಇಂತಹ ಒಂದು 35 ಜನ ಸಾಧಕರನ್ನ ನಾನು ಆಯ್ಕೆ ಮಾಡಿಕೊಂಡೆ. ಬರೀ 35 ಜನ ಅದಾರೇನು ಅಂತ ಪ್ರಶ್ನೆ ಬರಬಹುದು. ನನ್ನ ಆರ್ಥಿಕ ಮಿತಿಗೆ ಮತ್ತು ನನ್ನ ಶಕ್ತಿಗೆ 35 ಜನ ಸಾಕು ಅಂತ ನನಗನಿಸ್ತು. ಇನ್ನೂ ಸಾಧಕರು ಇದ್ದಾರೆ, ಇರಬಹುದು. ಆದ್ರ ನನ್ನ ಪುಸ್ತಕದ ಒಂದು ವಿಶೇಷ ಶೀರ್ಷಿಕೆ ಏನು ಅಂತಂದ್ರ, ಜಮಖಂಡಿ ತಾಲೂಕಿನ ಅಪರೂಪದವರು ಒಂದು ಅವಲೋಕನ. ನಾ ಒಬ್ಬ ಒಂದು ಅವಲೋಕನ ಮಾಡೇನಿ. ಇನ್ನೂ ಕೆಲವರು ಯಾರಾದರೂ ಉಳ್ಕೊಂಡಿದ್ರೆ ಅವರು ಅವಲೋಕನ ಮಾಡಬಹುದು, ಇಲ್ಲ ಎರಡನೇ ಭಾಗದಲ್ಲಿ ನಾನು ಮತ್ತೊಂದು ಗ್ರಂಥ ಬರೆದರೂ ಬರೀಬಹುದು. ಆದ್ರ ಸಾಧಕರನ್ನ ನಾನು ಮೊದಲು ಪರಿಚಯ ಮಾಡುವ ಉದ್ದೇಶ ಏನು ಅಂತಂದ್ರ, ಬಹಳ ಒಳ್ಳೆಯ ಸಾಧನೆ ಮಾಡಿದ್ದಾರೆ ಅವರು. ನಮ್ಮ ಸಂತೋಷ್ ತಳಕೇರಿ ಅವರು ಹೇಳಿದ್ರು, 93 ವಯಸ್ಸಿನ MC Gondi ಅವರಿಂದ ಹಿಡ್ಕೊಂಡು 40 ವರ್ಷದ ಸರ್ಕಾರಿ ಪ್ರಾಥಮಿಕ ಶಾಲೆ ಆಲ್ಗೂರಲ್ಲಿ ಕೆಲಸ ಮಾಡುತ್ತಿರುವಂತಹ ಶಿಕ್ಷಕರಾಗಿರುವಂತಹ ರಮೇಶ್ ದೇಸಾಯಿಯವರೆಗೆ ನಾನು ಇಷ್ಟು ಮಂದಿನ ಆಯ್ಕೆ ಮಾಡ್ಕೊಂಡಿದ್ದೆ. ಅದರೊಳಗೆ ಒಂದು 3 ಜನ ಮಹಿಳೆಯರದಾರೆ. ಇಷ್ಟು ಒಂದು ಅವರನ್ನು ಕುರಿತಾಗಿ ನಾನು ಬಹಳ ಆತ್ಮೀಯವಾಗಿ ಬರೆದೀನಿ, ಅಭಿಮಾನದಿಂದ ಬರೆದೀನಿ, ಗೌರವದಿಂದ ಬರೆದೀನಿ. ಅದರೊಳಗೆ ಅವರನ್ನ ನಾನು ವೈಭವ ಮಾಡಿಲ್ಲ, ಉತ್ಪ್ರೇಕ್ಷೆ ಮಾಡಿಲ್ಲ. ಅವರನ್ನ ನಾನು ಕಂಡಂತೆ, ನನಗಿಂತಲೂ ಭಿನ್ನ ರೀತಿಯೊಳಗೆ ಕೆಲವರು ಕಾಣಬಹುದು, ಕೆಲವರು ಒಂದಿಷ್ಟು ತಿರಸ್ಕಾರನು ಮಾಡಬಹುದು. ಅದು ಒಬ್ಬ ಬರಹಗಾರನಾಗಿರ್ತಕ್ಕಂಥವನ ಕರ್ತವ್ಯ ಏನು ಅಂತಂದ್ರ, ಒಬ್ಬ ಒಳ್ಳೆಯ ಸಾಧನೆ ಮಾಡಿದಂತ ಮನುಷ್ಯ ಅವ ಮಾರ್ಗದರ್ಶಿಯಾಗಿ ದಾಖಲಾಗಿ ಮುಂದಿನ ಪೀಳಿಗೆಗೆ ತನ್ನ ಆಲೋಚನೆಗಳನ್ನು ಹಂಚುವಂತ ಕೆಲಸ ಮಾಡ್ಲಿ ಅನ್ನುವಂತ ಒಂದೇ ಒಂದು ಉದ್ದೇಶದಿಂದ ನನಗ ಈ ಒಂದು ಕಾರ್ಯಕ್ಕೆ ಅಣಿಯಾಗಲು ಸರ್ ಹೇಳಿದಂಗ 1.5 ವರ್ಷ. ಆಮೇಲೆ ಇದು ಇಂಥ ಕೃತಿಗಳನ್ನೇ ನಾನು ಸುಮಾರು ಎಷ್ಟಂದ್ರೆ 6 ಕೃತಿಗಳನ್ನು ಬರೀ ಇಂಥವು ಬರೆದೀನಿ ನಾನು. ಒಂದು ಬಬಲಾದಿ ಚಿಕ್ಕಯ್ಯನವರ ಪದಗಳು ಅಂತ ಒಂದು ಧೂನಿಂ ಬೆಳಗಲಿಯವರ ಬದುಕು ಬರಹ ಅಂತ ಒಂದು, ಇವು 2 ಕೃತಿಗಳನ್ನು ಹೊರತುಪಡಿಸಿದ್ರೆ ಉಳಿದೆಲ್ಲ ಎಲ್ಲಾ ಕಾರ್ಯಕ್ರಮಗಳ ಹಿಂಗ ಪೆಂಡಾಲ್ ಹೊಡೆದು ಓಪನ್ ಪೆಂಡಾಲ್ ಹೊಡೆದನ ಕಾರ್ಯಕ್ರಮಗಳನ್ನ ಈ ಮಾಡುತ್ತಲೇ ಈ ಪುಸ್ತಕ ಬಿಡುಗಡೆ ಮಾಡಿ.
ಸಿರಿಗನ್ನಡಂ ಗೆಲ್ಗೆ ಸಿರಿಗನ್ನಡಂ ಬಾಳ್ಗೆ ಎನ್ನುವ ಹಾಗೆ ಜಮಖಂಡಿ ತಾಲೂಕಿನಲ್ಲಿ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ ಕನ್ನಡ ಸಾಹಿತ್ಯ ಪರಿಷತ್ತು ಜಿಲ್ಲಾ ಘಟಕ ಬಾಗಲಕೋಟೆ, ಕನ್ನಡ ಸಾಹಿತ್ಯ ಪರಿಷತ್ತು ತಾಲೂಕು ಘಟಕ ಜಮಖಂಡಿ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಬಾಗಲಕೋಟೆ, ನಮನ ಟ್ರಸ್ಟ್ ಬೆಂಗಳೂರು ಮತ್ತು ಸಾಹಿತ್ಯ ಸೌರಭ ವೇದಿಕೆ ಜಮಖಂಡಿ, ಹಾಗೆ ಶ್ರೀ ವೀರೇಶನ ಪ್ರಕಾಶನ ಜಮಖಂಡಿ ಇವುಗಳ ಸಹಯೋಗದಲ್ಲಿ ತಾಲೂಕಿನ ನಿವೃತ್ತ ಕನ್ನಡ ಪ್ರಾಧ್ಯಾಪಕರಾಗಿರ್ತಕ್ಕಂಥ ಡಾಕ್ಟರ್ ಸಂಗಮೇಶ್ ಮಟೋಳಿ ಅವರು ರಚನೆ ಮಾಡಿರ್ತಕ್ಕಂಥ ಜಮಖಂಡಿ ತಾಲೂಕಿನಲ್ಲಿ ವಿಶೇಷವಾಗಿ ತಮ್ಮ ಕ್ಷೇತ್ರದಲ್ಲಿ ಸಾಧನೆಯನ್ನ ಮಾಡಿ ಕನ್ನಡ ನಾಡು ನುಡಿಗಾಗಿ ತಮ್ಮದೇ ಆಗಿರ್ತಕ್ಕಂಥ ಸೇವೆಯನ್ನ ಸಲ್ಲಿಸಿ ಕನ್ನಡ ನಾಡಿಗೆ ಹೆಮ್ಮೆ ತಂದಿರತಕ್ಕಂಥ ಸಾಧಕರನ್ನ ಗುರುತಿಸಿ ಆ ಸಾಧಕರ ಪರಿಚಯವನ್ನ, ಸಾಧಕರ ಸಾಧನೆಗಳನ್ನ, ಸಾಧಕರ ವಿಚಾರಗಳನ್ನ ತಮ್ಮ ಬರವಣಿಗೆ ಮೂಲಕ ಗ್ರಂಥ ರೂಪದಲ್ಲಿ ಅಪರೂಪದವರು ಅಂತಕ್ಕಂಥ ಕೃತಿಯನ್ನ ರಚನೆ ಮಾಡಿರ್ತಕ್ಕಂಥದ್ದು.
SafeMusicList.com, royalty-free music for marketing and promotional videos.
ಆ ಕೃತಿಯ ಲೋಕಾರ್ಪಣೆ ಕಾರ್ಯಕ್ರಮ, ಆ ಕಾರ್ಯಕ್ರಮ.
ಹಾಗೂ ಈ ಸುದ್ದಿಗೋಷ್ಠಿಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಈ ಕಾರ್ಯಕ್ರಮದ ಸೂತ್ರಧಾರರು, ಮುಖ್ಯ ರೂವಾರಿಗಳಾಗಿರ್ತಕ್ಕಂಥ ನನ್ನ ಆತ್ಮೀಯ ಸ್ನೇಹಿತರಾದ ಡಾಕ್ಟರ್ ಸಂಗಮೇಶ್ ಮಟೋಳಿರವರೇ, ಕನ್ನಡ ಸಾಹಿತ್ಯ ಪರಿಷತ್ತಿನ ಜಮಖಂಡಿ ತಾಲೂಕು ಘಟಕದ ಅಧ್ಯಕ್ಷರು, ನನ್ನ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಂತೋಷ್ ತಳಕೇರಿರವರೇ, ಈ ಕಾರ್ಯಕ್ರಮದ ಎಲ್ಲ ಕೆಲಸಗಳನ್ನು ನಿರ್ವಹಿಸ್ತಿರುವಂಥ ನನ್ನ ಆತ್ಮೀಯ ಇನ್ನೊಬ್ಬರ ಸ್ನೇಹಿತರಾಗಿರ್ತಕ್ಕಂಥ ವಿನೋದ್ ಲೋನಿರವರೇ, ಬಸವರಾಜ್ ಗಿರ್ಗಾವಿರವರೇ, ಈ ಕಾರ್ಯಕ್ರಮದ ಕುರಿತು ಈಗಾಗಲೇ ಸಂತೋಷ್ ತಳಕೇರಿ ಸರ್ ಅವರು ಎಲ್ಲ ವಿವರವಾದ ಮಾಹಿತಿಯನ್ನು ತಮಗೆ ನೀಡಿದ್ದಾರೆ.
SafeMusicList.com, royalty-free music for marketing and promotional videos. SafeMusicList.com, royalty-free music for marketing and promotional videos.
ಆದರೆ ಹೆಚ್ಚಿಗೆ ಹೇಳಬೇಕಾದಂಥದ್ದು ಏನಿಲ್ಲ. ಇನ್ನು ಕೆಲವೊಂದು ಅಲ್ಲಲ್ಲೇ ಬಿಟ್ಟು ಹೋದಂಥ ಸಂಗತಿಗಳನ್ನು ತಮ್ಮೊಂದಿಗೆ ಹಂಚಿಕೊಳ್ಳಿಕ್ಕೆ ನಾನು ಇಷ್ಟಪಡ್ತೇನೆ. ಮೊದಲನೇದು ಅಂತಂದ್ರೆ, ಈಗಾಗಲೇ ನಾವು ಬೇರೆ ಬೇರೆ ಸಮಿತಿಗಳನ್ನು ರಚನೆ ಮಾಡಿಕೊಂಡು ಈ ಕಾರ್ಯಕ್ರಮಕ್ಕೆ ಬೇಕಾಗುವಂಥ ಎಲ್ಲ ಪೂರ್ವ ಸಿದ್ಧತೆಯನ್ನು ಮಾಡಿಕೊಂಡಿದ್ದೀವಿ. ಎಲ್ಲ ಅಂತಿಮ ಹಂತಕ್ಕೆ ಬಂದಿದೆ. ಇನ್ನು ಫಿನಿಶಿಂಗ್ ಟಚ್ ಕೊಡೋದು ಮಾತ್ರ ಬಾಕಿ ಇದೆ. ಆಮೇಲೆ ಇನ್ನೊಂದು ಅಂದ್ರೆ, ಈ AG Desai ಸರ್ಕಲ್ನಿಂದ ಅಶೋಕ್ ಸರ್ಕಲ್ವರೆಗೆ ನಾವು ಮೆರವಣಿಗೆ ಮಾಡ್ತೀವಿ ಅಂತ ಹೇಳಿದ್ರಲ್ಲ, ಆ ಮೆರವಣಿಗೆಗೆ ಒಂದು ವಿಶೇಷ ಸಂಗತಿ ಅಂತಂದ್ರೆ, ಎರಡು ಕಲಾವಾದ್ಯ ಮೇಳ ತಂಡಗಳು ಅಲ್ಲಿ ಭಾಗವಹಿಸ್ತಾ ಇದ್ದಾವೆ.
SafeMusicList.com, royalty-free music for marketing and promotional videos.
ಒಂದು ಚಿಕ್ಕಪಡಸಲಿಗೆ ಕರಡಿ ಮೇಳ, ಅದು ಮಹಾದೇವ್ ಕಲ್ಯಾಣಿ ಅವ್ರದ್ದು. ಆ ಕರಡಿ ಮೇಳದ ವಿಶೇಷತೆ ಅಂದ್ರೆ, ಆಕಾಶವಾಣಿ ದೆಹಲಿ ಕೇಂದ್ರದಿಂದ ಎ ಗ್ರೇಡ್ ಮಾನ್ಯತೆಯನ್ನು ಪಡೆದಂತ ಒಂದು ಕರಡಿ ಮೇಳ ತಂಡ ಅದು. ಆ ತಂಡ ಇಲ್ಲಿ ಭಾಗವಹಿಸ್ತಾ ಇದೆ. ಇನ್ನೊಂದು ಕಂಕನವಾಡಿಯ ನಮ್ಮ ಸಚಿನ್ ಮಾದರ್ ಅಂತ ಹೇಳಿ ಅವ್ರ ಕಣಿವಾದಕರು, ಅವ್ರ ತಂಡ ಕೂಡ ಈ ಒಂದು ಕಲಾವಾದ್ಯ ಮೇಳ ತಂಡದಲ್ಲಿ ಭಾಗವಹಿಸಿ ಆ ಮೆರವಣಿಗೆಯನ್ನ ಯಶಸ್ವಿಗೊಳಿಸ್ತಾ ಇದ್ದಾರೆ.
SafeMusicList.com, royalty-free music for marketing and promotional videos.
ಆಮೇಲೆ ಈ ಕಾರ್ಯಕ್ರಮ ನಮ್ದು PB high school ಆವರಣದಲ್ಲಿ ಇರ್ತಕ್ಕಂಥ ಡಾಕ್ಟರ್ ಗುರುದೇವ್ ರಾನಡೆ ಅವರ ಸಾಂಸ್ಕೃತಿಕ ಭವನದಲ್ಲಿ ಈ ಕಾರ್ಯಕ್ರಮ ನಾಳೆ ಭಾನುವಾರ ದಿವಸ ನಡೀತಾ ಇದೆ. ಆಮೇಲೆ ಈ ಕಾರ್ಯಕ್ರಮದ ಒಂದು ವಿಶೇಷ ಅಂತಂದ್ರೆ, ಬಹಳ ಅಪರೂಪದ ಕಾರ್ಯಕ್ರಮ ಇದು. ನಮ್ಮ ಜಮಖಂಡಿ ತಾಲೂಕಿನಲ್ಲಿ ಬೇರೆ ಬೇರೆ ಕ್ಷೇತ್ರದಲ್ಲಿ ವಿಶೇಷವಾದಂತಹ ಸಾಧನೆಯನ್ನು ಮಾಡಿ ಆ ಸಾಧಕರು ಎಲೆ ಮರೆಯ ಕಾಯಿಯಂತೆ ಅವರು ಮರೆಯಾಗಿ ಹೋಗಬಾರದು, ಮುಂದಿನ ಪೀಳಿಗೆಗೆ ಅವರ ಪರಿಚಯ ಆಗಬೇಕು ಅನ್ನುವಂಥ ಸದುದ್ದೇಶ ಇಟ್ಟುಕೊಂಡು ಡಾಕ್ಟರ್ ಸಂಗಮೇಶ್ ಮಟೋಳಿ ಅವರು ಕಳೆದ 1.5 ವರ್ಷದಿಂದ ಆ ಪುಸ್ತಕ ಬರೆಯುವಂತ ಒಂದು ಕೆಲಸವನ್ನ ಅವರು ಕೈಗೊಂಡಿದ್ದಾರೆ.
SafeMusicList.com, royalty-free music for marketing and promotional videos.
ಹಾಗಾಗಿ ಬಹಳ ವಿಶೇಷವಾದಂತ ಈ ಅಪರೂಪದವರ ಕಾರ್ಯಕ್ರಮ, ಆ ಕಾರ್ಯಕ್ರಮ ಕೂಡ ಬಹಳ ಅಪರೂಪ ಅಂತೇಳಿ ನಾನು ಹೇಳಿಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಆಮೇಲೆ ಸಂತೋಷ್ ತಳಕೇರಿ ಅವರು ಈ ಕಾರ್ಯಕ್ರಮದ ವಿವಿಧ ಸಂಘಟನೆಗಳ ಒಂದು ಸಹಯೋಗ ಇದೆ ಅಂತೇಳಿ ತಮ್ಗೆ ಈಗಾಗಲೇ ಹೇಳಿದ್ದಾರೆ.
SafeMusicList.com, royalty-free music for marketing and promotional videos.
ಬಹಳಷ್ಟು ಸಂಘಟನೆಗಳ ಸಹಯೋಗ ಇದ್ರೂ ಕೂಡ ಈ ಎಲ್ಲಾ ಕಾರ್ಯಕ್ರಮವನ್ನ ವೈಯಕ್ತಿಕವಾಗಿ ಡಾಕ್ಟರ್ ಸಂಗಮೇಶ್ ಮಟೋಳಿ ಸರೇ ಅದನ್ನ ನಿರ್ವಹಣೆ ಮಾಡ್ತಾ ಇದ್ದಾರೆ. ಆ ಸಂಗಮೇಶ್ ಮಟೋಳಿ ಸರ್ ಬಗ್ಗೆ ಒಂದೆರಡು ಮಾತುಗಳನ್ನು ಈ ಹೊತ್ತಿನಲ್ಲಿ ಹಂಚ್ಕೊಳ್ಳಿಕ್ಕೆ ನನಗೆ ಬಹಳ ಹೆಮ್ಮೆ ಅನಿಸ್ತದೆ. ಯಾಕಂದ್ರೆ ಡಾಕ್ಟರ್ ಸಂಗಮೇಶ್ ಮಟೋಳಿ ಅವರು ನಾವು ಇಬ್ರು ವಿದ್ಯಾರ್ಥಿಯಾಗಿದ್ದಾಗ ಒಂದೇ ರೂಮ್ನಲ್ಲಿ ಇದ್ಕೊಂಡು ಓದಿದವರು. ಅವರು ವಿದ್ಯಾರ್ಥಿ ದಶೆಯಲ್ಲಿ ವಿದ್ಯಾರ್ಜನೆ ಜೊತೆಗೆ ಅವರು ಕುಸ್ತಿಪಟುವಾಗಿದ್ರು. ಬಹಳ ಆಸಕ್ತಿಯಿಂದ ಕುಸ್ತಿಯನ್ನ ಆಡ್ತಿದ್ರು. ಅವ್ರದೊಂದು ಕನಸಿತ್ತು, ಏನಂದ್ರೆ ಕರ್ನಾಟಕ ವಿಶ್ವವಿದ್ಯಾಲಯದ ಕುಸ್ತಿಪಟು ಆಗಿ ಆಯ್ಕೆ ಆಗ್ಬೇಕು, ಬ್ಲೂ ಆಗ್ಬೇಕು ಅನ್ನುವಂತ ಒಂದು ಮಹಾ ಕನಸಿತ್ತು.
SafeMusicList.com, royalty-free music for marketing and promotional videos.
ಆದ್ರೆ ಯಾಕೋ ಏನೋ ಅದು ಕನಸು ಈಡೇರ್ಲಿಲ್ಲ. ಆ ಕನಸನ್ನು ಅವ್ರು ಹೆಂಗ ಈಡೇರಿಸಿಕೊಂಡ್ರು ಅಂದ್ರೆ, ಅವರು ಪ್ರಾಧ್ಯಾಪಕರಾದ್ಮೇಲೆ ಅವರು ಒಬ್ಬ ವಿದ್ಯಾರ್ಥಿಯನ್ನ ರಾಷ್ಟ್ರ ಮಟ್ಟದ ಕುಸ್ತಿಪಟುವನ್ನಾಗಿ ಬೆಳೆಸಿ ಅವರು ಕರ್ನಾಟಕ ವಿಶ್ವವಿದ್ಯಾಲಯದ ಕುಲಪತಿಗಳಾಗಿ ನಿವೃತ್ತಿ ಹೊಂದುವಂತ ಒಂದು ಉನ್ನತ ಸ್ಥಾನಕ್ಕೆ ಹೋಗುವಂತ ವ್ಯಕ್ತಿಯನ್ನ ಅವರು ರೂಪಿಸಿದ್ರು. ಅವ್ರು ಯಾರು ಅಲ್ಲ, MB Patil ಅಂತ ಹೇಳಿ, BM Patil ಅಂತ ಹೇಳಿ ಅವರ ಬಗ್ಗೆ.
SafeMusicList.com, royalty-free music for marketing and promotional videos.
ಮತ್ತು ಸ್ವತಃ ಅವರು ಕಣಿವಾದಕರಾಗಿರೋದ್ರಿಂದ ಈ ಕಲೆಗಳ ಬಗ್ಗೆ, ವಾದ್ಯಮೇಳಗಳ ಬಗ್ಗೆ ಅವ್ರಿಗೆ ವಿಶೇಷವಾದಂತ ಒಂದು ಆಸಕ್ತಿ ಮತ್ತು ಕಾಳಜಿ ಇದೆ. ಅವರನ್ನ ಪ್ರೋತ್ಸಾಹಿಸುವಂತ ಕೆಲಸ ನಿರಂತರವಾಗಿ ಮಾಡ್ಕೊಂಡು ಬಂದಾರ ಅವರು. ತಮ್ಮ ಒಂದು ವೃತ್ತಿ ಜೀವನದೊಳಗ ಹೇಳ್ಬೇಕಂದ್ರೆ ನೂರಾರು ಜನ ಈ ಕಲಾ ತಂಡಗಳ ಸದಸ್ಯರನ್ನ ಗುರುತಿಸಿ ಸನ್ಮಾನಿಸಿ ಅವರಿಗೆ ಪ್ರಶಸ್ತಿಗಳ ಪುರಸ್ಕಾರಗಳನ್ನು ನೀಡಿ ಗೌರವಿಸುವಂತ ಹತ್ತಾರು ಕಾರ್ಯಕ್ರಮಗಳನ್ನು ಅವ್ರು ಹಮ್ಮಿಕೊಂಡು ಬಂದಾರೆ.
SafeMusicList.com, royalty-free music for marketing and promotional videos.
ಆಮೇಲೆ ಇಡೀ ನಾಡಿನಲ್ಲಿ, Karnataka ರಾಜ್ಯದಲ್ಲಿ ಏನು ಬಹಳ ಪ್ರಸಿದ್ಧವಾದಂಥ ಕುಸ್ತಿಪಟುಗಳಿದ್ರು, ಅವರ ಮನೆ ಮನೆಗಳಿಗೆ ತೆರಳಿ ಅವರನ್ನು ಸಂದರ್ಶನ ಮಾಡಿ ಎರಡು ಪುಸ್ತಕಗಳನ್ನು ಬರೆದಿದ್ದಾರೆ. ಒಂದು ಗ್ರಾಮೀಣ ಕುಸ್ತಿಪಟುಗಳು ಅಂತ ಹೇಳಿ ಜಮಖಂಡಿ ತಾಲೂಕಿಗೆ ಸೀಮಿತಗೊಳಿಸಿ ಜಮಖಂಡಿ ತಾಲೂಕಿನ ಕುಸ್ತಿಪಟುಗಳನ್ನ ಪರಿಚಯಿಸುವಂತ ಕೆಲಸ ಮಾಡಿದ್ದಾರೆ. ಇನ್ನೊಂದು ಇಡೀ ರಾಜ್ಯಾದ್ಯಂತ 117 ಜನ ಕುಸ್ತಿಪಟುಗಳನ್ನ ವೈಯಕ್ತಿಕವಾಗಿ ಅವ್ರ ಮನೆ ಮನೆಗೆ ಹೋಗಿ ಸಂದರ್ಶನ ಮಾಡಿ ಅವರ ಸಾಧನೆ, ಅವರ ಪಡೆದಂತಹ ಪ್ರಶಸ್ತಿ ಪುರಸ್ಕಾರಗಳು ಮತ್ತು ಅವರ ಕೊನೆ ದಿನಗಳ ನೋವುಗಳು ಇವನ್ನೆಲ್ಲ ಸೇರಿಸಿ ಸಮಗ್ರವಾಗಿ ಒಂದು ದೊಡ್ಡ ಗ್ರಂಥವನ್ನು ಅವರು ಬರೆದಿದ್ದಾರೆ.
SafeMusicList.com, royalty-free music for marketing and promotional videos.
ಅದಕ್ಕೆ ಕರ್ನಾಟಕ ಕುಸ್ತಿ ಪೈಲ್ವಾನರು ಅಂತ ಹೇಳಿ. ಆಮೇಲೆ ಅವರ ಹುಟ್ಟೂರಾದಂಥ ಚಿಕ್ಕಪಡಸಲಗಿ, ಅಲ್ಲಿ ಅಕ್ಕನ ಬಳಗದ ಅಕ್ಕಂದಿರು ಅಂತ ಹೇಳಿ ಒಂದು ಆ ಊರಿನ ಮಹಿಳೆಯರು ಮಾಡಿದಂಥ ಸಾಧನೆಗಳನ್ನು ಗುರುತಿಸಿ ಅವರ ಕುರಿತು ಒಂದು ಅಕ್ಕನ ಬಳಗದ ಅಕ್ಕಂದಿರು ಅನ್ನುವಂಥ ಪುಸ್ತಕವನ್ನು ಅವರು ಬರೆದಿದ್ದಾರೆ. ಆಮೇಲೆ ವಿದ್ಯಾರ್ಥಿಗಳಿಗೆ ಪ್ರತಿ ವರ್ಷ ಸುಮಾರು ಒಂದು 25ರಿಂದ 30 ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಕನ್ನಡ ಪುಸ್ತಕಗಳನ್ನ ವಿತರಿಸುವಂತ ಕಾರ್ಯ ಅವ್ರು ಮಾಡ್ಕೋತಾ ಬಂದಿದ್ದಾರೆ.
SafeMusicList.com, royalty-free music for marketing and promotional videos.
ಯಾಕಂದ್ರೆ ವಿದ್ಯಾರ್ಥಿಗಳಲ್ಲಿ ಉಚಿತವಾಗಿ ಪುಸ್ತಕ ಕೊಡೋದ್ರ ಉದ್ದೇಶ ಎರಡಿತ್ತು ಅವ್ರಿಗೆ. ಒಂದು, ಅವರಿಗೆ ಸ್ವಂತ ಪುಸ್ತಕ ಖರೀದಿ ಮಾಡಿ ಓದುವಂತ ಸಾಮರ್ಥ್ಯ ಇರಲಿಲ್ಲ ಬಡತನದಿಂದಾಗಿ. ಎರಡನೇದು ಅಂದ್ರೆ ಅವರಿಗೆ ಪುಸ್ತಕಗಳನ್ನ ಪೂರೈಸಿ ಅವರೂ ಕೂಡ ಈ ಕನ್ನಡ ಕಲಿಕೆಯಲ್ಲಿ ಮುಂದಾಗಬೇಕು, ಅವರು ಕೂಡ ಇಂಥ ಕೃತಿಗಳನ್ನು ರಚಿಸಬೇಕು, ಅವರು ಸ್ಫೂರ್ತಿ ಪಡಿಬೇಕು ಅನ್ನುವಂಥ ಉದ್ದೇಶ ಇಟ್ಟುಕೊಂಡು ಆ ಪುಸ್ತಕಗಳನ್ನು ವಿತರಣೆ ಮಾಡುವಂತ ಕೆಲಸ ಅವ್ರು ಮಾಡ್ಕೋತ ಬಂದ್ರು.
SafeMusicList.com, royalty-free music for marketing and promotional videos.
ಅದ್ರ ಜೊತೆಗೆ ನಾವು ಬಹಳಷ್ಟು ಸಲ ಸನ್ನಿವೇಶದೊಳಗೆ ನಾವು ಏನ್ ನೋಡ್ತಾ ಇರ್ತೀವಿ ಅಂದ್ರೆ, ವಿದ್ಯಾರ್ಥಿಗಳು SSLC ಪರೀಕ್ಷೆಯಲ್ಲಿ ಕನ್ನಡಕ್ಕೆ 125 ಅಂಕ ಗಳಿಸಿದ್ರೆ, 125ಕ್ಕೆ 125 ಅಂಕ ಗಳಿಸಿದ್ರೆ, ಅಥವಾ ದ್ವಿತೀಯ PUC ಪರೀಕ್ಷೆಯಲ್ಲಿ 100ಕ್ಕೆ 100 ಅಂಕಗಳನ್ನು ಗಳಿಸಿದ್ರೆ ಪ್ರತಿಭಾ ಪುರಸ್ಕಾರ ಅಂತೇಳಿ ಕಾರ್ಯಕ್ರಮಗಳನ್ನು ನಾವು ಆಯೋಜನೆ ಮಾಡೋದನ್ನು ನೋಡ್ಕೋತ ಬಂದೀವಿ. ಅದ್ರ ಸರ್ದ ವಿಶೇಷ ಏನಂದ್ರೆ, ಅಂತ ವಿದ್ಯಾರ್ಥಿಗಳಿಗೆ ಬೋಧನೆ ಮಾಡಿದಂತ ಶಿಕ್ಷಕರ.
SafeMusicList.com.